ಸಂಕ್ರಾಂತಿ ಅಂದಿದ ತಕ್ಷಣ ಗೋಲ್ಡ್ ಸುರೇಶ್ ಸುರೇಶ್ ಅವರಿಗೆ ನೆನಪಾಗೋದೇನು? ನಿಮ್ಮ ಬಾಲ್ಯದ ದಿನಗಳಲ್ಲಿ ಹೇಗೆ ಆಚರಣೆ ಮಾಡ್ತಾ ಇದ್ರಿ, ಈಗ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀರಾ ಹೇಳಿ.
ಮೇಡಮ್, ಬಾಲ್ಯದ ಜೀವನ, ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬೆಳೆದು ಬಂದಂಥವನು. ನಾವು ಊರಲ್ಲೆಲ್ಲ ಸಂಕ್ರಾಂತಿ ಹಬ್ಬನ ಮಾಡ್ತಾ ಇದ್ದದ್ದುಂಟು.
ಹ್ಮ್ ಹ್ಮ್
ಇತ್ತೀಚೆಗೆ ನಾವು ಬೆಂಗಳೂರಿಗೆ ಬಂದು ಹದಿನಾಲ್ಕು ವರ್ಷ ಆಯ್ತಷ್ಟೇ.
ಹ್ಮ್
ಬಾಲ್ಯದಲ್ಲಿ ಹೇಗಿರೋದಂದರೆ ಊರಲ್ಲಿ ಕಬ್ಬು, ಎಳ್ಳು, ಬೆಲ್ಲ, ಆ ಹಳ್ಳಿ ವಾತಾವರಣ ಒಂಥರ ಬೇರೆ.
ಹೌದು ಹೌದು.
ಅವಾಗ ಹೇಗಂದರೆ ಊರಲ್ಲಿದ್ದಾಗ ಕಬ್ಬನ್ನ ಮಾರ್ಕೊಂಡ್ ಬರ್ತಿದ್ವಿ ಹೋಗಿ ನಾವು.
ಹ್ಮ್
ಸಂಕ್ರಾಂತಿ ಹಬ್ಬ ಬಂತಂದರೆ ಕಬ್ಬು ಮಾರ್ಕೊಂಬರೋಣ ನಾವು ಮಾರ್ಕೆಟ್ಗೆ ಹೋಗಿ ಅಂತ ಹೇಳ್ಬಿಟ್ಟು, ಯಾಕಂದರೆ ಖರ್ಚಿಗೆ ಸ್ವಲ್ಪ ದುಡ್ಡಾಗತ್ತಲ್ಲ, ಈ ಥರ ಉದ್ದೇಶಗಳು ಆಗ ಇತ್ತು ನಮಗೆ.
ಹ್ಮ್ ಹ್ಮ್
ಭಗವಂತ ಇವಾಗ ಕೊಟ್ಟಿದ್ದಾನೆ ಮೇಡಮ್.
ಹ್ಮ್
ಅವತ್ತಿನ ಪ್ರತಿಫಲ, ಶ್ರಮ ಇವತ್ತು ಅದರದ್ದು ಫಲ ಸಿಗ್ತಾ ಇದೆ ನಮಗೆ. ತುಂಬ ಖುಷಿ ಆಗುತ್ತೆ. ಸಂಕ್ರಾಂತಿ ಎಲ್ಲರ ಮನೇಲಿ ಹೇಗೆ ಆಚರಿಸ್ತಾರೆ, ನಂದು ಅದೇ ಥರ ಇರ್ತದೆ.
ಹ್ಮ್
ಸ್ಪೆಷಲ್ ಅಂತಂದರೆ ಈ ವರ್ಷ ನನ್ನ ಮಗಳು ಬಂದಿದ್ದಾಳೆ, ಮಗಳ ಜೊತೆಗೆ ಸಂಕ್ರಾಂತಿನ ತುಂಬ ಸ್ಪೆಷಲ್ ಅಂದರೆ ನನ್ನ ಮಗಳು ಬಂದಿದ್ದಾಳೆ, ಮಗಳ ಜೊತೆ ಸಂಕ್ರಾಂತಿನ ಆಚರಿಸ್ತೀನಿ.
ತುಂಬಾ ಸ್ಪೆಷಲ್. ಹ್ಮ್
ನನಗೆ ಹೊಸ ಕುಟುಂಬ ಸಿಕ್ಕಿದೆ, ಬಿಗ್ ಬಾಸ್ ಮನೆ.
ಹ್ಮ್
ಬಿಗ್ ಬಾಸಿನ ಎಲ್ಲ ಸ್ಪರ್ಧಿಗಳ ಜೊತೆಗೂ ನಾನು ಸಂಕ್ರಾಂತಿ ಆಚರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್
ಅದರದ್ದೇ ಆದಂಥ ತಯಾರಿಗಳನ್ನ ಮಾಡ್ತಾಯಿದ್ದೀವಿ. ಅದೇ ಒಂದು ತುಂಬ ವಿಶೇಷವಾದಂಥ ಸಂಕ್ರಾಂತಿ ಮೇಡಮ್ ಈ ವರ್ಷ ನನಗೆ.
ಓಕೆ, ಆಫ್ಟರ್ ಬಿಗ್ ಬಾಸ್ ನಿಮ್ಮ ಲೈಫ್ ಸ್ಟೈಲ್ ಹೇಗಾಗಿದೆ? ಒಂದಂತೂ ನಿಜ, ಸಣ್ಣ ಅಂತೂ ಆಗಿದ್ದೀರಾ ಅಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೇ ನೀವು ಸಣ್ಣ ಆಗಿದ್ರಿ ಬಿಡಿ, ಅದು ಬೇರೆ ಮಾತು. ಪದೇ ಪದೇ ಆಸ್ಪತ್ರೆಗೆ ಹೋಗ್ತಾ ಇದ್ದವರು ಈಗ ಹೇಳ್ಬೋದಾ ಆಸ್ಪತ್ರೆಗೆ ಹೋಗ್ತಿದ್ರು ಅಂತ ಬಿಗ್ ಬಾಸ್ ಮನೆಯಲ್ಲಿ ಬೇಜಾರು ಮಾಡ್ಕೊತಿದ್ರು?
ಏಯ್ ಇಲ್ಲ ಮೇಡಮ್, ಯಾಕಂದರೆ ನನಗೆ ಆಟ ಆಡಬೇಕಾದ್ರೆ ಅದೇನೋ ಗೊತ್ತಿಲ್ಲ, ನಾನೇ ಟಾರ್ಗೆಟ್ ಆಗ್ತಿದ್ದೆ ಎಲ್ರಿಗೂ ಕೂಡ. ಅವಾಗ ನಾವು ಒಂದು ಕಾಲಿಗೆ ಏಟಾಗುವಂಥದ್ದು, ಕೈಗೆ ಏಟಾಗುವಂಥದ್ದು.
ಬಟ್ ನಾವು ನೋಡಿರೋ ಕಂಟೆಸ್ಟೆಂಟ್ಸ್ ಅಲ್ಲಿ ನೀವೇ ತುಂಬಾ ಅತಿಯಾಗಿ ಗಾಯ ಮಾಡ್ಕೋತಾ ಇದ್ದಿದ್ದು, ನೀವೇ ಪದೇ ಪದೇ ಹೋಗಿ ಬರ್ತಾ ಇದ್ದಿದ್ದು. ಸೊ ಅದರಿಂದನೇ ಸಣ್ಣ ಆಗಿದ್ದೀರಾ ಅನ್ಸತ್ತಲ್ವಾ?
ಹಾಗೇನಿಲ್ಲ ಮೇಡಮ್, ಆ್ಯಕ್ಚುಲಿ ಆಟದಲ್ಲಿ ಗೆಲ್ಲಬೇಕು ಅನ್ನೋ ಒಂದು ಛಲ ಇದ್ದಾಗ ಏನೇ ಬಂದರೂ ಅದನ್ನು ಖುಷಿಯಾಗೆ ತಗೋತಿದ್ದೆ ನಾನು.
ಛಲ. ಹ್ಮ್ ಹೌದು ಹೌದು.
ಏ ಏಟಾಯಿತು ಬಿಡು ಅಂದೇಬಿಟ್ಟು ಯಾವತ್ತೂ ಕೂತ್ಕೊಳ್ಳಿಲ್ಲ ನಾನು ಮನೆಯಲ್ಲಿ.
ಹ್ಮ್ ಹ್ಮ್
ನನಗಿದ್ದದ್ದು ನಾನು ಆಡಬೇಕು, ನಾನು ಗೆಲ್ಲಬೇಕು, ನನ್ನ ತಂಡನ ನಾನು ಗೆಲ್ಲಿಸ್ಬೇಕು ಅಂತ ನಾನು ಆಟ ಆಡ್ತಾ ಇದ್ದೆ ಬಿಗ್ ಬಾಸ್ ಮನೇಲಿ ಇರಬೇಕಾದ್ರೆ.
ಹ್ಮ್
ಜೀವನದಲ್ಲೂ ಆ ಥರ ಸುಮಾರು ಏಳು ಬೀಳುಗಳನ್ನ ನೋಡ್ಕೊಂಬಂದಿದ್ದೀನಿ, ಸುಮಾರು ಪೆಟ್ಟುಗಳನ್ನ ತಿಂದಿದ್ದೀನಿ.
ಹ್ಮ್
ನನಗೆ ಅದೇನು ಹೊಸದಂತೇನು ಅನ್ನಿಸ್ಲಿಲ್ಲ ಮೇಡಮ್. ಒಂದು ಎರಡು ಮೂರು ಅವರ್ ಹಾಸ್ಪಿಟ್ಲಿಗೆ ಹೋಗಿ ಬರ್ತಿದ್ವಿ, ಕರ್ಕೊಂಡು ಹೋಗೋರು, ಟ್ರೀಟ್ಮೆಂಟ್ ಕೊಡಿಸಿ ಮತ್ತೆ ಹೊರಗಡೆ ಕರ್ಕೊಂಬರೋರು.
ಹ್ಮ್
ಒಂಥರ ಅನ್ಸೋದು, ಏ ಏನಪ್ಪ ಇಷ್ಟು ನಾನೇ ಹಾಸ್ಪಿಟ್ಲಿಗೆ ಹೋಗ್ಬಿಡ್ತಾ ಇದ್ದೀನಲ್ಲ ಅಂತ ಫೀಲ್ ಆಗ್ತಿತ್ತು ಒಂದು ಕಡೆಗೆ. ಬಟ್ ಆದರೂ ಕೂಡ ಬಿಗ್ ಬಾಸ್ ಮನೆ ಸಹಜ ಪ್ರಕ್ರಿಯೆ ಏನಾಗಬೇಕು ಆ ಥರ ನಡೀತಾ ಇತ್ತು ಮೇಡಮ್.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.